Gruhalakshmi 5ನೇ ಕಂತಿನ ಹಣದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅನ್ನ ಸರ್ಕಾರ ಕೊಟ್ಟಿದೆ. ಏನಪ್ಪಾ ಗುಡ್ ನ್ಯೂಸ್, ಯಾವ ಗುಡ್ ನ್ಯೂಸ್ ಅನ್ನ ಸರ್ಕಾರ 5ನೇ ಕಂತಿನಲ್ಲಿ ಕೊಡ್ತು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದೀನಿ ನಾನು. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಈ ಒಂದು ವಿಡಿಯೋದಲ್ಲಿ Gruhalakshmi 5ನೇ ಕಂತಿಗೆ ಬಂದಂತ ಭರ್ಜರಿ ಒಂದು ಗುಡ್ ನ್ಯೂಸ್. ಎಲ್ಲರೂ ಈ ಒಂದು ವಿಷಯವನ್ನು ಕೇಳಿದ್ರೆ ತುಂಬಾನೇ ಖುಷಿ ಪಡ್ತೀರಾ ಅಂತ ಹೇಳ್ಬೋದು. ಯಾವ ಗುಡ್ ನ್ಯೂಸ್ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ಆದರೆ ನಿಮಗೆ ತಿಳಿಯುತ್ತೆ ಏನೇನಂತ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಅರ್ಧಂಬರ್ಧ ವಿಷಯ ತಿಳಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಏನಪ್ಪಾ ಅಂತ ಗುಡ್ ನ್ಯೂಸ್ ಅಂತ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ. ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಸ್, ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. 5ನೇ ಕಂತಿನ ಹಣದಲ್ಲಿ ಏನು ಭರ್ಜರಿ ಗುಡ್ ನ್ಯೂಸ್ ಅಂತ ಕೊಟ್ಟಿದೆ ಸರ್ಕಾರ ಅಂತ ನಾವು ನೋಡೋದಾದ್ರೆ, ಈಗೂ 4ನೇ ಕಂತು ಇನ್ನೂ ಬಂದಿಲ್ಲ ಎಲ್ಲರಿಗೂ. ಅಷ್ಟರಲ್ಲಿ 5ನೇ ಕಂತಿನ ಏನಾಗಿದೆ, ಹಣನ ಜಮೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಯಾರಿಗೆಲ್ಲ 4ನೇ ಕಂತು ಬಂದಿದೆ ಅವ್ರಿಗೆಲ್ಲ 5ನೇ ಕಂತಿನ ಹಣ ನಿನ್ನೆ 5 ಲಕ್ಷ ಜನಗಳಿಗೆ ಏನಾಗಿದೆ, Gruhalakshmi ಹಣನ 2000 ರೂಪಾಯಿ ಜಮೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೊಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಕಂತಿನ ಹಣ ಬಿಟ್ಟು ಕೆಲವು ದಿನಗಳಾಗಿದೆ ಅಷ್ಟೇ. ಅಷ್ಟರಲ್ಲೇ 5ನೇ ಕಂತಿನ ಹಣ ಕೂಡ ಬಿಡುಗಡೆಯನ್ನು ಮಾಡಿದೆ ಅಂತ ಹೇಳ್ಬೋದು ಸರ್ಕಾರ. ಸೊ 4ನೇ ಕಂತಿಗಾಗಿ ವೇಟ್ ಮಾಡ್ತಿರೋರು ಯಾರು ಕೂಡ ಗಾಬರಿ ಆಗ್ಬೇಡಿ, ನಿಮಗೆ ಬರುತ್ತೋ ಇಲ್ವೋ ಅಂತ. ಖಂಡಿತವಾಗ್ಲೂ ಇದೇ ಜನವರಿ 30ನೇ ತಾರೀಕೊಳಗಾಗಿ ನಿಮ್ಮ ಖಾತೆಗೆ ಹಣನ ಸಂಪೂರ್ಣವಾಗಿ ಯಾರಿಗೆಲ್ಲ ಇನ್ನೂ ಬಂದಿಲ್ಲ ಎಲ್ಲರೂ ಕೂಡ ನಾವು ಹಾಕ್ತೀವಿ ಅಂತ ಅವರು ತಿಳಿಸಿದ್ದಾರೆ. ಸೊ ನಿಮಗೂ ಕೂಡ ಬರುತ್ತೆ. ಇನ್ನು 5ನೇ ಕಂತಿನ ಹಣ ನಿನ್ನೆ 5 ಲಕ್ಷ ಜನರಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು ಖಾತೆಗಳಿಗೆ. ಇನ್ನು ಇವತ್ತು ಕೂಡ ಆಗಿರ್ಬೋದು, ಇವತ್ತು ನೈಟ್ ಆಗ್ಬೋದು, ನಾಳೆ ಆಗ್ಬೋದು, ನಾಡಿದ್ದು ಆಗ್ಬೋದು, ಎಲ್ಲರೂ ಕೂಡ ಹಣ ಜಮೆ ಆಗುತ್ತೆ. ಸೊ ನೀವು ಸ್ವಲ್ಪ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಹಣ ಬಂದಿದೆಯೇ ಇಲ್ಲ ಅಂತ. ಇದರಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಏನಂತ ಅವರು ತಿಳಿಸಿದ್ದಾರೆ ಅಂತಂದ್ರೆ, ಇನ್ನು ಮುಂದೆ ಈ ರೀತಿಯಾದಂಥ ಲೇಟ್ ಆಗುವಂಥ ಯಾವುದೇ ಕಾರಣಕ್ಕೂ ಜಮಾ ಆಗೋದಿಲ್ಲ ಲೇಟಾಗಿ ಅಂತ ಅವ್ರು ಹೇಳಿದ್ದಾರೆ. ಯಾಕಂದ್ರೆ 4ನೇ ಕಂತಿನ ಹಣ ಡಿಸೆಂಬರಲ್ಲಿ ಆಗಬೇಕಾಗಿತ್ತು, ಜನವರಲ್ಲಿ ಆಯಿತು. ಈ ರೀತಿ ತೊಂದರೆ ಆಗೋದಿಲ್ಲ. ಈ ರೀತಿ ನಾವು ಲೇಟ್ ಮಾಡಿ ನಿಮ್ಮ ಖಾತೆಗಳ ಹಣನ ಬಿಡೋದಿಲ್ಲ. ಆದಷ್ಟು ಬೇಗ ಅದೇ ತಿಂಗಳಲ್ಲಿ ಏನಿದೆ ಎಲ್ಲವನ್ನ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಅವರು ಸಂಪೂರ್ಣವಾಗಿ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಇದೊಂಥರ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ 5ನೇ ಕಂತು ಜನವರಿ ಬಂತು ಅಥವಾ ಜನವರಿಲೇ 5ನೇ ಕಂತು ಬರುತ್ತೆ, 6ನೇ ಕಂತು ಫೆಬ್ರವರಿ ಬರಬೇಕಲ್ವಾ, ಫೆಬ್ರವರಿಲೇ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಈ ರೀತಿಯ ಒಂದು ವಿಶ್ವಾಸನ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ನಿಮ್ಮಲ್ಲಿ ಡೌಟ್ ಕಾಡ್ತಿರ್ಬೋದು, ಇಷ್ಟು ದಿನ ಲೇಟ್ ಆಗ್ತಿತ್ತು, ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಬರ್ತಾ ಇತ್ತು. ಬಟ್ ಇವಾಗ ಯಾಕೆ 5ನೇ ಕಂತು ಎಷ್ಟು ಬೇಗ ಹಾಕಿದ್ರು ಅಂತ ನಿಮಗೆ ಒಂದು ಡೌಟ್ ಇರ್ಬೋದು. ಬಟ್ ಏನಪ್ಪಾ ಇದರ ಹಿಂದಿನ ರಹಸ್ಯ ಅಂತಂದ್ರೆ, ಎಸ್, ಎಲೆಕ್ಷನ್ ಬರ್ತಾ ಇದೆ, 2024 ಸ್ಟಾರ್ಟ್ ಆಯ್ತಲ್ವಾ, ಲೋಕಸಭಾ ಚುನಾವಣೆ ಬರ್ತಾ ಇರೋದ್ರಿಂದ ಈ ಒಂದು ಕೆಲಸನ ಸರ್ಕಾರ ಬೇಗ ಬೇಗನೆ ಮಾಡುತ್ತೆ. ಯಾಕಂತಂದ್ರೆ ನೀವು ಅವರಿಗೆ ಓಟ್ ಹಾಕಲ್ಲ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಏನಿದೆ ಸ್ಕೀಮ್ಗಳಲ್ಲಿ ಇರುವಂಥ ಒಂದು ಸ್ಪೀಡನ್ನು ಜಾಸ್ತಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರಿಂದ ನಿಮ್ಗಳಿಗೆ ಉಪಯೋಗ ಆಗುತ್ತೆ, ಒಂಥರ ಬೇಗ ಬೇಗ ನಿಮ್ಮ ಖಾತೆಗಳಿಗೆ ಏನಾಗುತ್ತೆ ಹಣ ಜಮೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಚುನಾವಣೆಯಲ್ಲಿ ಏನೇನೆಲ್ಲ ಕೊಡ್ತಾರೆ ನೋಡಬೇಕು. ಯಾಕಂತಂದ್ರೆ ಇನ್ನು ಚುನಾವಣೆಗೆ ಪೈಪೋಟಿ ಇರುತ್ತೆ ನೋಡಿ. ಈಗ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಬಿಜೆಪಿ ಸರ್ಕಾರ ಆಗಿರ್ಬೋದು. ಸೊ ಒಬ್ಬರ ಮೇಲೆ ಒಬ್ಬರು ಫೈಟ್ ಕೊಡ್ತಾ ಇರ್ತಾರೆ. ಸೊ ಎಲ್ಲರೂ ಕೂಡ ಒಂದು ಒಳ್ಳೆ ಒಳ್ಳೆ ಯೋಜನೆಗಳನ್ನ ಬಿಡ್ತಾ ಇರ್ತಾರೆ. ಸೊ ಎಲ್ಲರೂ ಕೂಡ ಅದರ ಲಾಭನ ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದೊಂದು ಗುಡ್ ನ್ಯೂಸ್ ಆಗಿತ್ತು. ಯಾಕಂದ್ರೆ ಇದೇ ಕಂತಿನ ಹಣ ನಿಮಗೆ ಈಗಾಗಲೇ ಜಮಾ ಆಗಿದೆ 5 ಲಕ್ಷ ಜನಗಳಿಗೆ ಅಂತಂದ್ರೆ, ಇವತ್ತು ಕೂಡ ಜಮಾ ಆಗಿರ್ಬೋದು, ನಾಳೆ ಕೂಡ ನಿಮಗೆ 10 ಲಕ್ಷ ಜನಗಳಿಗೆ ಜಮಾ ಆಗ್ಬೋದು. ಸೊ ಎಲ್ಲರೂ ಕೂಡ ವೇಟ್ ಮಾಡ್ತಾರೆ, ನಿಮಗೆ ಹಣ ಖಂಡಿತವಾಗ್ಲೂ ಜಮೆ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಇದೊಂಥರ ಖುಷಿ ವಿಷಯ ಆಗಿತ್ತು. ಈ ಒಂದು ವಿಷಯ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ನಾನು. ಇನ್ನು ಮುಂದೆ ನಿಮ್ಮ ಹಣ ಏನಿದೆ ಆದಷ್ಟು ಬೇಗ ಬೇಗ ಜಮೆ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿರುವಂಥ ಒಂದು ವಿಷಯ ನಿಮಗೆ ಯಾವ ರೀತಿ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.